ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅವರ ಸ್ವಕ್ಷೇತ್ರದಲ್ಲಿ ರೈತ ಸಂಪರ್ಕ ಸಭೆಯಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿತನ. ಕೃಷಿ ಸಚಿವ ಚೆಲುವರಾಯಸ್ವಾಮಿ ಸ್ವಕ್ಷೇತ್ರದಲ್ಲಿ ತಾಲೂಕು ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನಾಗಮಂಗಲ ತಾಲೂಕಿನ ರೈತರ ಸಮಸ್ಯೆಗಳನ್ನು ಚರ್ಚಿಸುವ ಸಲುವಾಗಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ರೈತ ಮುಖಂಡರುಗಳ ರೈತ ಸಂಪರ್ಕ ಸಭೆಯನ್ನ ನಡೆಸಲಾಗಿತ್ತು. ತಾಲೂಕಿನಲ್ಲಿ ಸುಮಾರು 25 ಇಲಾಖೆಗಳು ಇದ್ದು ಬೆರಳೆಣಿಕೆಯಷ್ಟು ಅಧಿಕಾರಿಗಳು ರೈತ ಸಂಪರ್ಕ ಸಭೆಯಲ್ಲಿ ಹಾಜರಿದ್ದು ಕೆಲ ಇಲಾಖೆಗಳಿಂದ ಅಧಿಕಾರಿ ಪರವಾಗಿ ಸಹಾಯಕರನ್ನ ಕಳುಹಿಸಿರುವುದು ಕಂಡುಬಂದಿರುತ್ತದೆ. ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅವರ ಸ್ವಕ್ಷೇತ್ರ ನಾಗಮಂಗಲದಲ್ಲಿ ರೈತರ ಕುಂದು ಕೊರತೆಗಳನ್ನ ಆಲಿಸುವ ರೈತಗೋಸ್ಕರ ನಡೆಯುವ ಸಭೆಯ ಮಹತ್ವವನ್ನು ಅರಿಯದೆ ಬೇಜವಾಬ್ದಾರಿಯಿಂದ ವರ್ತಿಸಿರುವ ಅಧಿಕಾರಿಗಳು ತಮ್ಮ ಮೊಬೈಲ್ನಲ್ಲೇ ನಿರತರಾಗಿದ್ರು. ಯಾರೂ ಕೂಡ ಈ ಸಭೆಯ ಮಹತ್ವ ಅರಿಯದೆ ತಾವಾಯಿತು ತಮ್ಮ ಮೊಬೈಲ್ ಆಯಿತು ಎಂದು ಮೊಬೈಲ್ನಲ್ಲಿ ಮಾತನಾಡ್ತಾ ಕಾಲ ಕಳೆಯಲು ಸಭೆಗೆ ಬಂದಂತೆ ಕಾಣುತ್ತಿತ್ತು. ಸ್ವಾಭಿಮಾನಿ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಕೆಂಚೇಗೌಡನ ಕೊಪ್ಪಲು ಹರೀಶ್ ಮಾತನಾಡಿ, ಬೇಜವಾಬ್ದಾರಿಯಿಂದ ವರ್ತಿಸಿರುವ ಅಧಿಕಾರಿಗಳು ರೈತರ ಸಭೆಯಲ್ಲಿ ನಡೆದುಕೊಂಡ ರೀತಿ ಅಕ್ಷಮ್ಯ ಅಪರಾಧವೆಂದರು. ರೈತರ ಸಮಸ್ಯೆಗಳನ್ನ ಪರಿಶೀಲಿಸಬೇಕಾದ ಅಧಿಕಾರಿಗಳು ಈ ವರ್ತನೆಯನ್ನ ಖಂಡಿಸುತ್ತೇನೆ ಎಂದು ತಿಳಿಸಿದರು.
44 ಇಲಾಖೆಗಳ ವ್ಯಾಪ್ತಿಯಲ್ಲಿ ಅವರು ಹೆಡ್ಡಾಗಿರ್ತಾರೆ. ಅವರುಗಳು ಸಮರ್ಪಕವಾಗಿ ಬಳಸ್ಕೋಬೇಕಾಗಿ ಬಂದಿದೆ. ಆದರೆ ಇಲ್ಲಿ ಬಂದಿರೋಂಥ ಅಧಿಕಾರಿಗಳಲ್ಲಿ ವಿರಳಾತಿ ವಿರಳ, ತುಂಬ ಕಡಿಮೆ ಜನ ಬಂದಿದ್ದಾರೆ. ಅವರುಗಳು ಅತಿರೇಕವಾಗಿ ಅವರ ಅಸಿಸ್ಟೆಂಟ್ಗಳನ್ನ ಕಳಿಸಿ ಅವರೆಲ್ಲೋ ಇದ್ಕೊಂಡು ಬಂದಂಥ ವ್ಯಕ್ತಿಗಳು ಕೂಡ ಇವತ್ತು ಮೊಬೈಲಲ್ಲೇ ನೋಡಿಕೊಂಡು ಆಡ್ಕೊಂಡು ಕೂತಿದ್ದಾರೆ. ಇವತ್ತು ಸಮರ್ಪಕವಾಗಿ ನಡೀತಾ ಇಲ್ಲ, ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ. ಇದನ್ನು ನಮ್ಮ ತಹಸೀಲ್ದಾರ್ ಅವರು ತುಂಬ ದೊಡ್ಡ ದೊಡ್ಡ ಧ್ವನಿಯಲ್ಲಿ ಮಾಡಬೇಕಾಗಿತ್ತು, ದೊಡ್ಡ ಗಟ್ಟಿತನದಲ್ಲಿ ಮಾಡಬೇಕಾಗಿತ್ತು. ಏನಾಗಿದೆ ಇವಾಗ ಅಂತ ಹೇಳಿದ್ರೆ, ಬೇರೆಯವರು ಬಂದು ಕೂತಾಗ ಅವ್ರಿಗೆ ಗಣ್ಯರಿಗೆ ಅಂದರೆ ರೈತರುಗಳಿಗೆ ಆಗಲಿ ಮತ್ತೊಬ್ರಿಗಾಗಲಿ ಸಮಸ್ಯೆಗಳು ಹೊತ್ತು ತಂದಂಥವ್ರಿಗೆ ನ್ಯಾಯ ಒದಗಿಸ್ಕೊಡ್ದೇನೆ ಅವ್ರ ಪಾಡ್ಗೆ ಅವ್ರ ಅಧಿಕಾರಿಗಳು ಮೊಬೈಲ್ಗಳು ಹಿಡ್ಕೊಂಡು ಆಡ್ಕೊಂಡು ನೋಡ್ಕೊಂಡು ಕೂತಿದ್ದಾರೆ. ಈ ಥರ ಕಂಡೀಷನಲ್ಲಿ ಇರಬೇಕಾದ್ರೆ ತಂದವರು ತಾಲೂಕಿನ ದಂಡಾಧಿಕಾರಿಗಳು ಈ ವಿಚಾರಗಳನ್ನ ಇಲ್ಲಿಗೆ ತಂದು ದೊಡ್ಡ ಸಭೆ ಮಾಡೋಂಥ ಅವಶ್ಯಕತೆ ಏನಿರಲಿಲ್ಲ. ಮಾಡಿದ್ದು ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹರೀಶ್ ಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷ, ನಾಗಮಂಗಲ.